ಹಣ ಅನ್ನೋದು ಇವತ್ತು ನೈಂಟಿ ಪರ್ಸೆಂಟ್ ನಮ್ಮ ಕೆಲಸ ಕಾರ್ಯಗಳಿಗೆ ಬೇಕು. ನಮ್ಮ ಸಂಬಂಧಗಳನ್ನ ಚೆನ್ನಾಗಿಟ್ಕೊಳ್ಳೋದಕ್ಕೆ, ಸುರಕ್ಷಿತ, ನಾನು ಭದ್ರತೆಯಿಂದ ಇದೀನಪ್ಪ ಅನ್ನೋ ಫೀಲಿಂಗ್ಸ್ ಬರಬೇಕು ಅಂದ್ರೂ ಕೂಡ ಹಣ ನಮಗೆ ಬೇಕೇ ಬೇಕು. ಅದಕ್ಕೆ ಬಿ ಎ ಮಾಡಿರ್ತಾರೆ, ಬಟ್ ಹಣನ ನಿರ್ವಹಿಸೋದೇ ಬೇರೆ, ಕಲಿಯೋದೇ ಬೇರೆ. ಥಿಯರಿ ಕಲಿಯೋದೇ ಬೇರೆ, ಬಟ್ ಪ್ರಾಕ್ಟಿಕಲಿ ನಿರ್ವಹಿಸ್ತೀವಲ್ಲ, ಅದೇ ನಿಜವಾಗ್ಲೂ ಬೇಕಾಗಿರೋದು. ಅದಕ್ಕೆ ಯಾವುದೇ ಓದು ಅಲ್ಲ, ಜೀವನಾನ ಯಾವ ರೀತಿ ನಾವು ಹಣನ ಸರಿಯಾಗಿ ಬಳಸ್ಕೊಳ್ತೀವಿ ಅನ್ನೋ ಜ್ಞಾನ ಇರಬೇಕು ಅಷ್ಟೆ. ಸೊ ಹಾಗಾಗಿ ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ಇವತ್ತಿನ ಚಾಪ್ಟರ್ ಯಾವುದು ನೋಡೋಣ. ಎಲ್ರಿಗೂ ಇಷ್ಟ ಆಗೋ ಚಾಪ್ಟರ್ ಯಾವ್ದು ಗೊತ್ತಾ? ದುಡ್ಡು, ಹಣ. ಇಷ್ಟನಾ? ನೋಡೋಣ. ನಿಮ್ಮ ಹಣಕಾಸನ್ನು ಸರಿಯಾಗಿ ನಿರ್ವಹಿಸಿ ಚಾಪ್ಟರ್ ಹೆಸರು. ಈಗ ಅಯ್ಯೋ ಇದಾ ಚಾಪ್ಟ್ರು ಅಂತ ಕೆಲವ್ರಿಗೆ ಅನ್ಸುತ್ತೆ, ಇನ್ನು ಕೆಲವ್ರಿಗೆ ನಂಗೆ ಗೊತ್ತು ಅನ್ಸುತ್ತೆ, ಇನ್ನು ಕೆಲವ್ರಿಗೆ ಈ ಕರೆಕ್ಟಾಗಿ ಕೇಳಿಸ್ಕೊಬೇಕಪ್ಪ ಈ ಚಾಪ್ಟರ್ನ ಅನ್ಸುತ್ತೆ. ಓಕೆ, ಸೂಪರಾಗಿದೆ. ನಾನು ಹಣ ಏನಿದು ನಿನ್ನ ವಿಚಿತ್ರ ಗುಣ ಅನ್ನೋ ಪುಸ್ತಕನ ಓದಿದಾಗ ಹೇಳಿದ್ದೆ, ಬಟ್ ಇದು ಸ್ವಲ್ಪ ವಿಭಿನ್ನವಾಗಿದೆ ಅಂತ ಅನ್ನಿಸ್ತು. ಹಾಗೆ ಬಹಳ ಈಸಿಯಾಗಿ ಅರ್ಥ ಮಾಡಿಸ್ಬೋದು ಅನ್ನಿಸ್ತು. ಇಷ್ಟು ಆದರೂ ತಿಳ್ಕೊಬೇಕಪ್ಪ ಹಣದ ಬಗ್ಗೆ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ಎಪಿಸೋಡ್ I mean ಈ ಚಾಪ್ಟರ್ನ ಸೆಲೆಕ್ಟ್ ಮಾಡಿದ್ದೇನೆ. ನಿಮ್ಮ ಹಣಕಾಸನ್ನು ಸರಿಯಾಗಿ ನಿರ್ವಹಿಸಿ. ಯಾರು ತಮ್ಮ ಹಣಕಾಸನ್ನು ಸರಿಯಾಗಿ ನಿರ್ವಹಿಸುವುದಿಲ್ಲವೋ ಅಂಥವರು ಹಣಕಾಸನ್ನು ಸರಿಯಾಗಿ ನಿರ್ವಹಿಸುವವರ ಗುಲಾಮರಾಗಿ ಕೆಲಸ ಮಾಡುತ್ತಾರೆ. ಡೇವ್ ರಾಮ್ಸೆ ಅವರು ಹೇಳಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಯಾರು ಹಣನ ಸರಿಯಾಗಿ ನಿರ್ವಹಿಸಕ್ಕೆ ಬರಲ್ವೋ ಅವರೆಲ್ಲರೂ ಯಾರು ಹಣನ ಸರಿಯಾಗಿ ನಿರ್ವಹಿಸ್ತಿರ್ತಾರಲ್ಲ ಅವ್ರ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ದಾರೆ. ಸೊ ಯೋಚನೆ ಮಾಡಿ. ಇಂದು ಹಣವು ಕೇವಲ ಕರೆನ್ಸಿಯಾಗಿ ಉಳಿದಿಲ್ಲ. ನಮ್ಮ ಶೇಕಡ ತೊಂಬತ್ತರಷ್ಟು ಕೆಲಸ ಕಾರ್ಯಗಳಿಗೆ, ನಮ್ಮ ಬಹುತೇಕ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಹಾಗೂ ಸಮಾಜದಲ್ಲಿ ಸುರಕ್ಷಿತ ಎಂಬ ಭಾವನೆ ಮೂಡಲು ಪ್ರತಿಯೊಬ್ಬರಿಗೂ ಹಣವು ಅತ್ಯಗತ್ಯವಾಗಿ ಬೇಕು. ಬರೀ ಹಣ ನಮಗೆ ಒಂದು ಒಂದು ಕಾಗದ ಅಂತ ಅಲ್ಲ. ಹಣ ಅನ್ನೋದು ಇವತ್ತು ನೈಂಟಿ ಪರ್ಸೆಂಟ್ ನಮ್ಮ ಕೆಲಸ ಕಾರ್ಯಗಳಿಗೆ ಬೇಕು. ನಮ್ಮ ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ, ಸುರಕ್ಷಿತ, ನಾನು ಭದ್ರತೆಯಿಂದ ಇದೀನಪ್ಪ ಅನ್ನೋ ಫೀಲಿಂಗ್ಸ್ ಬರಬೇಕು ಅಂದರೂ ಕೂಡ ಹಣ ನಮಗೆ ಬೇಕೇ ಬೇಕು. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಕಾಂಚನಂ ಕಾರ್ಯಸಿದ್ಧಿ ಅಂತ. ಅಂದರೆ ದುಡ್ಡಿದ್ರೆ ಏನಾದರೂ ಮಾಡ್ಬೋದು ಅಂತ ಹೇಳಿರೋದು ಕೇಳಿರ್ತೀವಿ ಅಲ್ಲ, ಹಾಗೆ ಯಾವುದೇ ಕೆಲಸವಾಗಬೇಕಂದ್ರೆ ಹಣ ಬೇಕು. ಹಾಗಾಗಿ ಹಣ ಎಂಬುದು ಅತ್ಯಂತ ಶಕ್ತಿಶಾಲಿಯಾದ ಸಂಪನ್ಮೂಲವಾಗಿದೆ. ಉಳಿದದ್ದೆಲ್ಲದಕ್ಕಿಂತ ಜನರನ್ನು ಹಣ ಹೆಚ್ಚು ಆಕರ್ಷಣೆ ಮಾಡುತ್ತೆ. ಓಕೆ, ಹೆಚ್ಚು ಹಣ ಇರೋ ಕಡೆ ಜನ ಆಕರ್ಷಣೆ ಆಗ್ತಾರೆ. ಇಲ್ಲಪ್ಪ, ನಾನು ಹಣ ಇರೋರ ಹತ್ರ ಆಕರ್ಷಣೆ ಆಗಲ್ಲ ಅಂತ ನೀವು ಅಂದ್ಕೊಂಡಿದ್ರೂ ಸಹ ನಿಮ್ಮ ಮುಂದೆ ಯಾವುದಾದ್ರೂ ಒಂದು Benz B M W car ಬಂದು ಅವ್ರು ಟಿಪ್ ಟಾಪಾಗಿ ಇಳಿದು ಫುಲ್ ಪಾರ್ಶಾಗಿದ್ದರೆ ಆಟೋಮೆಟಿಕ್ಕಾಗಿ ಅವ್ರನ್ನೇ ನಾವು ನೋಡ್ತಾ ಹೋಗ್ತೀವಿ, ನೋಡಬಾರ್ದು ಅನಿಸಿದ್ರೂ ಸಹ. Because ಹಣ ಆ ರೀತಿ ನಮ್ಮನ್ನು ಆಕರ್ಷಣೆ ಮಾಡುತ್ತೆ, ಜನರನ್ನು ಆಕರ್ಷಣೆ ಮಾಡುತ್ತೆ. ಓಕೆ, ಇಂದಿನ ಸಮಾಜದಲ್ಲಿ ಶ್ರೀಮಂತಿಕೆ ಹಾಗೂ ಅಧಿಕಾರ ಎರಡೂ ಮುಖ್ಯವಾದ ಶಕ್ತಿ ಕೇಂದ್ರಗಳಾಗಿವೆ. ಏ ಹಣ ನಂಗೆ ಮುಖ್ಯ ಅಲ್ಲ, ಅಧಿಕಾರ ನಂಗೆ ಮುಖ್ಯ ಅಲ್ಲ ಅಂತೀವಲ್ಲ, ಆದರೆ ಅದು ಸುಳ್ಳು. ಹಣ ಮತ್ತು ಅಧಿಕಾರ ಎರಡೂ ಕೂಡ ತುಂಬ ಮುಖ್ಯವಾದ ಕೇಂದ್ರವಾಗಿದೆ. ಅಧಿಕಾರವಿಲ್ಲದಿದ್ದರೆ ಹಣದಿಂದ ನಾವು ಅಧಿಕಾರವನ್ನು ಕೊಂಡ್ಕೋಬೋದು. ಅಧಿಕಾರ ಇಲ್ಲ ಅಂದರೆ ದುಡ್ಡು ಕೊಟ್ಟು ಬೇಕಾದ್ರೆ ಅಧಿಕಾರನೂ ಕೊಂಡ್ಕೋಬೋದು. ಹಾಗೂ ಹಣವಿದ್ದರೆ ಹಣವಿದ್ದರೆ ಅದರಿಂದ ಅಧಿಕಾರ ಪಡೆಯಬಹುದು. ಇಂದು ಯಾರು ಶ್ರೀಮಂತರೋ ಅವರನ್ನು ಗೌರವಿಸುವ, ಆಧರಿಸುವ ಸಂಪ್ರದಾಯ ಸಾಮಾನ್ಯವಾಗಿ ಕಾಣ್ತಾ ಇದ್ದೀವಿ ಅಲ್ವಾ? ನೀವೇನೇ ಹೇಳಿ ಶ್ರೀಮಂತರ ಥರ ನೀವು ಬಿಹೇವ್ ನೀವು ಕಾಣಿಸಿದ್ರೆ ಸಾಕು, ನಿಮಗೆ ಆಟೋಮೆಟಿಕ್ಕಾಗಿ ಒಂದು ಮರ್ಯಾದೆ ಬಂದ್ಬಿಡುತ್ತೆ. ಒಂದು ಎಕ್ಸಾಂಪಲ್, ನೀವು ಟೂ ವೀಲರಲ್ಲಿ ಹೋಗ್ತಿರ್ತೀರ, ನಿಮಗೆ ಟ್ರಾಫಿಕ್ ಪೊಲೀಸು ಸೈಡಿಗೆ ಹಾಕ್ತಾರೆ, ಏಯ್ ಸೈಡ್ಗೆ ಹಾಕೋ ಸೈಡ್ಗೆ ಹಾಕೋ ಅಂತಾರೆ, ಸೈಡ್ಗೆ ಹಾಕಪ್ಪ ಅಂತಾರೆ. ಕೇಳಿದ್ದೀರಾ? ಹಾಂ, ಸೈಕಲಲ್ಲಿ ಬರ್ತಿರೋರಂತೂ ಏಯ್ ಸೈಡ್ಗೆ ಹಾಕು ಅಂತಾರೆ. ನಾರ್ಮಲ್ ಕಾರಲ್ಲಿ ಬರ್ತಾ ಇದ್ದರೆ ಸೈಡ್ಗೆ ಹಾಕಿ ಸೈಡ್ಗೆ ಹಾಕಿ ಅಂತಾರೆ. ಅದೇ ನೀವು ಬಿ ಎಮ್ ಡಬ್ಲ್ಯೂ ಬೆನ್ಸ್ ಜಾಗ್ವಾರಲ್ಲಿ ಬನ್ನಿ, ಸರ್ ಸರ್ ಸೈಡ್ಗೆ ಹಾಕಿ ಸರ್, ಪ್ಲೀಸ್ ಸೈಡ್ಗೆ ಹಾಕಿ ಸರ್ ಅಂತಾರೆ. ಅಂದರೆ ಆ ಕಾರ್, ಆ ಬ್ರ್ಯಾಂಡ್, ಹಣ ಆಟೋಮೆಟಿಕ್ಕಾಗಿ ನಮಗೆ ಮರ್ಯಾದೆನ ಕೊಡಿಸುತ್ತೆ. ನೀವಿದು ಅಲ್ಲ ಸುಳ್ಳು ಅಂದ್ರೂ ಇದೇ ಸತ್ಯ, ನಾವು ಒಪ್ಕೊಳ್ಳೇಬೇಕಾಗಿದೆ. ಯಾಕಂದರೆ ಇದ್ರ ವಿರುದ್ಧ ನಾನು ತುಂಬ ಮಾತಾಡ್ತಾ ಇದ್ದೆ. ಓ ಹಣ ಇದ್ದ ತಕ್ಷಣ ಮರ್ಯಾದೆ ಬರಲ್ಲ, ಹಣ ಇದ್ದ ತಕ್ಷಣ ಹೀಗೆ ಏನೇನೋ ಮಾತಾಡ್ತಾ ಇದ್ದೆ. ಜೀವನದಲ್ಲಿ ಕೆಲವು ಅನುಭವಗಳು ಆಗ್ತಾ ಆಗ್ತಾ ಹಣ ತುಂಬ ಇಂಪಾರ್ಟೆಂಟ್ ಅಂತ ಅರ್ಥ ಆಯಿತು. ಆದರೆ ಅದನ್ನು ಕೂಡ ಆಧ್ಯಾತ್ಮದ ಮೂಲಕ, ಆಧ್ಯಾತ್ಮದ ಫೌಂಡೇಶನ್ ಹಾಕ್ಕೊಂಡು ಹಣ ಸಂಪಾದನೆ ಮಾಡಬೇಕು. ಯಾಕಂದರೆ ಆಧ್ಯಾತ್ಮದ ಚಿಂತನೆ ಹಣ ಸಂಪಾದನೆ ಮಾಡೋದಕ್ಕೆ ಬೇರೆ ರೀತಿಯಾದಂತಹ ಜೀವನದ ದೃಷ್ಟಿಕೋನವನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಹಾಗಾಗಿ ಸ್ಪಿರಿಚುವಲ್ ಅಂತೂ ನಾನು ಫಿಕ್ಸ್ಡ್, ಅಂದರೆ ಆಧ್ಯಾತ್ಮದ ಮೇಲೆ ನಾನು ಬೇರೆ ಬೇರೆ ಅಂತಸ್ತುಗಳನ್ನು, ಬೇರೆ ಬೇರೆ ಬಿಲ್ಡಿಂಗ್ನ ಬೇಕಾದ್ರೆ ಕಟ್ತೀನಿ ಅಂತ ಅಂದ್ಕೊಂಡು ಅವಾಗಿಂದ ಡಿಸೈಡ್ ಮಾಡಿದೆ ಹಣ ಮತ್ತು ಅಧಿಕಾರ ಎರಡೂ ಮುಖ್ಯ ಅಪ್ಪ ಅಂತ. ಓಕೆ, ಸೊ ಹಾಗಾಗಿ ನಾವು ಶ್ರೀಮಂತರನ್ನ ಜಾಸ್ತಿ ಗೌರವಿಸೋದನ್ನು ಸಾಮಾನ್ಯವಾಗಿ ನೋಡಿರ್ತೀವಿ. ಅವ್ರ ವ್ಯಕ್ತಿತ್ವ ಏನೇ ಆಗಿರಲಿ, ಅವ್ರ ಮುಂದೆ ಹೋದ್ಮೇಲೆ ಹಿಂದೆಗಡೆ ಬೈಕೊಂಡ್ರೂ ಪರವಾಗಿಲ್ಲ, ಮುಂದೆನಾದರೂ ಅವರಿಗೆ ಗೌರವ ಸಿಗುತ್ತೆ.
ಓಕೆ, ಸೊ ಆದ್ದರಿಂದಲೇ ಇಂದಿನ ಜನರು ಹಗಲಿರುಳು ಕೆಲಸ ಮಾಡ್ತಾ ಇರೋದು, ಅವರ ಸಮಯನ ಬಹುಪಾಲು ಕೊಡ್ತಾ ಇರೋದು ಈ ಹಣ ಸಂಪಾದನೆಗಾಗೇನೆ. ವ್ಯಕ್ತಿ ಏನೆಲ್ಲ ಉತ್ತಮ ಗುಣಗಳನ್ನು ಹೊಂದಿದ್ದರೂ, ಜನಪ್ರಿಯವಾಗಿದ್ದರೂ, ಎಲ್ಲರಿಂದ ಗೌರವಿಸಲ್ಪಡುತ್ತಿದ್ದರೂ ಹಣ ಹಣವಿಲ್ಲದಿದ್ದರೆ ಅದು ಪೂರ್ಣ ಆಗಲ್ಲ. ಸಿ, ಎಷ್ಟೊಂದು ಜನ ಸೆಲೆಬ್ರಿಟೀಸ್ಗಳಿರ್ತಾರೆ, ಒಂದು ತಕ್ಕ ಮಟ್ಟಿಗೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಇರುತ್ತೆ, ಒಂದು ಜನಪ್ರಿಯತೆ ಇರುತ್ತೆ. ಆದರೆ ಹಣ ಇದ್ದರೆ ಅದ್ರ ವ್ಯಾಲ್ಯೂನೇ ಬೇರೆ. ಪೂರ್ತಿ ಅವ್ರಿಗೆ ಜ ಜನರಿರ್ತಾರೆ, ಆದರೆ ದುಡ್ಡಿರಲ್ಲ. ಓಕೆ, ಅವ್ರಿಗೆ ಒಳ್ಳೆ ಗುಣ ಇರುತ್ತೆ, ಆದರೆ ದುಡ್ಡಿರಲ್ಲ. ಜನನೂ ಇರ್ತಾರೆ, ಗುಣನೂ ಇರುತ್ತೆ, ಆದರೆ ದುಡ್ಡಿರಲ್ಲ. ಪೂರ್ತಿ ಆಗಲ್ಲ, ಸೈಕಲ್ ಪೂರ್ತಿ ಆಗಲ್ಲ ಅಂತೀವಲ್ಲ, ಹಾಗೆ ಪರಿಪೂರ್ಣ ಆಗಲ್ಲ. ಆರ್ಥಿಕ ತಜ್ಞ ರಾಬರ್ಟ್ ಕಿಯೋಸಕಿ ಅವರು ಆರ್ಥಿಕ ನಿರ್ವಹಣೆಯ ಕುರಿತು ಈ ರೀತಿ ಹೇಳಿದ್ದಾರೆ. ನೀವು ಎಷ್ಟು ಹಣ ಗಳಿಸುತ್ತೀರಿ ಎಂಬುದು ಮುಖ್ಯ ಅಲ್ಲ, ಆದರೆ ಕಷ್ಟಪಟ್ಟು ಗಳಿಸಿದ ಹಣವನ್ನು ಉಳಿಸಿ ನಿಮ್ಮ ಉತ್ತಮ ಜೀವನಕ್ಕಾಗಿ ಯಾವ ರೀತಿ ಆ ಹಣವನ್ನು ಉಪಯೋಗಿಸಲ್ಪಡ್ತೀರಾ ಅನ್ನೋದೇ ಆರ್ಥಿಕ ನಿರ್ವಹಣೆಯ ಸಾರಾಂಶ ಅಂತ ಹೇಳ್ತಾರೆ ರಾಬರ್ಟ್ ಕಿಯೋಸಕಿ ಅವರು. ಅಂದರೆ ನಾವು ಹಣ ಸಂಪಾದನೆ ಮಾಡ್ತೀವಿ, ಆದರೆ ಅದನ್ನು ಹೇಗೇಗೋ ಖರ್ಚು ಮಾಡಿಬಿಡ್ತೀವಿ, ವ್ಯಯ ಮಾಡಿಬಿಡ್ತೀವಿ. ಅದನ್ನು ಹೇಗೆ ಉಳಿಸ್ಕೊತೀವಿ, ನನ್ನ ಜೀವನ ನನ್ನ ಜೀವನದಲ್ಲಿ ಹಣದ ಮೂಲಕ ಏನೆಲ್ಲ ನಾನು ಪಡ್ಕೊಳ್ತೀನಿ, ಏನೆಲ್ಲ ಬೆಸ್ಟ್ ಥಿಂಗ್ಸ್ನ ನನ್ನ ಲೈಫ್ನ ಕ್ರಿಯೇಟ್ ಮಾಡ್ಕೊತೀನಿ ಅನ್ನೋದ್ರ ಮೇಲೇ ಆರ್ಥಿಕ ನಿರ್ವಹಣೆ ಇರೋದು ಅಂತ. ಈ ರೀತಿ ಜೀವ ಈ ರೀತಿ ಜೀವ ಇಂಧನವಾಗಿರುವ ಹಣವನ್ನು ಸಂಪಾದಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇವತ್ತಿಂದ ಡಿಸೈಡ್ ಮಾಡಿ, ನಾನು ಹಣ ಸಂಪಾದನೆ ಮಾಡೇ ಮಾಡ್ತೀನಿ ಒಳ್ಳೆ ರೀತಿಯಲ್ಲಿ, ಪ್ರಾಮಾಣಿಕವಾಗಿ. ಆದರೆ ಇಂದು ಗಳಿಸಿದ ಹಣವನ್ನು ಸರಿಯಾಗಿ ನಿರ್ವಹಿಸದೆ, ಗೊತ್ತು ಗುರಿ ಇಲ್ಲದೆ ಖರ್ಚು ಮಾಡ್ತಾ ನಮ್ಮ ಅಮೂಲ್ಯ ಸಂಪತ್ತನ್ನು ಹಾಳು ಮಾಡ್ಕೊಳ್ತಾ ಇರೋರೇ ಹೆಚ್ಚು. ಇವತ್ತಿಂದ ನೀವು ಡಿಸೈಡ್ ಮಾಡಿ, ಇವತ್ತಿಂದ ನಾನು ಸಂಪಾದನೆ ಮಾಡಿದಂಥ ಹಣವನ್ನು ಸರಿಯಾಗಿ ಉಪಯೋಗಿಸ್ತೀನಿ ಅಂತ. ಓಕೆ, ಆದ್ದರಿಂದ ಸಂಪಾದಿಸಿದ ಹಣವನ್ನು ಸದ್ಬಳಕೆ ಮಾಡಿಕೊಂಡು ಉಳಿದ ಹಣವನ್ನು ಯೋಗ್ಯ ರೀತಿಯಲ್ಲಿ ಹೂಡಿಕೆ ಮಾಡಿ ಅದನ್ನು ಬೆಳೆಸಲು ಕಲಿಯಬೇಕಾಗಿದ್ದು ಇಂದಿಗೆ ಅನಿವಾರ್ಯತೆ ಆಗಿದೆ. ಹಣ ಗಳಿಸುವಿಕೆಯಂತೆ ಹಣ ಉಳಿಸುವಿಕೆ ಕೂಡ ಮತ್ತು ಹಣ ಗಳಿಸಿದಂತೆಯೇ. ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಒಂದು ಸಾವಿರದಿಂದ ಒಂದು ಕೋಟಿ ಸಂಪಾದನೆ ಮಾಡೋದು ಹೇಗೆ ಅಂತಲೂ ಹೇಳ್ಕೊಡ್ತಾರೆ. ಫೈನಾನ್ಷಿಯಲ್ ಅಡ್ವೈಸರ್, ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂದರೆ ಏನು? ಸಿ, ಭಾವನೆಗಳಿಗೊಂದು ಶಾಲೆ ಸೇರಿರೋರು, ಈ ಎಪಿಸೋಡ್ನ ನೋಡ್ತಾ ಇರೋರು ಕಮೆಂಟ್ ಮಾಡಿ, ನಿಮ್ಮ ಎಷ್ಟು ಸಾಲಗಳು ತೀರಿದೆ, ನಿಮ್ಮ ಎಷ್ಟು ಖರ್ಚುಗಳು ಸೇವ್ I mean ಉಳಿತಾಯ ಆಗಿದೆ, ನೀವು ಮುಂಚೆ ಬಳಸ್ತಾ ಇದ್ದಿದ್ದ ಹಣ ಎಲ್ಲೆಲ್ಲಿ ಹೋಗ್ತಾ ಇತ್ತು, ಇವತ್ತು ಆ ಹಣ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ, ಭಾವನೆಗಳಿಗೊಂದು ಶಾಲೆ ಸೇರಿದ ಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ಸ್ಗಳನ್ನ ನೀವು ಮಾಡ್ಕೊಂಡಿದ್ದೀರಾ, ಎಷ್ಟು ಲೈಫ್ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀರಾ, ಎಷ್ಟು ನೀವು ಹಣದ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ, ಹೇಗೆ ಪ್ರತಿದಿನ ನೀವು ಹೂಡಿಕೆ ಮಾಡ್ತಾ ಇದ್ದೀರಾ, ಪ್ರತಿದಿನ ನೀವು ಹೇಗೆ ಉಳಿತಾಯ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಉಳಿತಾಯ ಮಾಡೋದ್ರ ಬಗ್ಗೆ, ಹೂಡಿಕೆ ಮಾಡೋದ್ರ ಬಗ್ಗೆ ನೀವೆಷ್ಟು ಕಲಿತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಓಕೆ, ತುಂಬ ಜನ ಎಮ್ ಬಿ ಎ ಮಾಡಿರ್ತಾರೆ, ಬಟ್ ಹಣನ ನಿರ್ವಹಿಸೋದೇ ಬೇರೆ, ಕಲಿಯೋದೇ ಬೇರೆ. ಥಿಯರಿ ಕಲಿಯೋದೇ ಬೇರೆ, ಬಟ್ ಪ್ರಾಕ್ಟಿಕಲಿ ನಿರ್ವಹಿಸ್ತೀವಲ್ಲ, ಅದೇ ನಿಜವಾಗ್ಲೂ ಬೇಕಾಗಿರೋದು. ಅದಕ್ಕೆ ಯಾವುದೇ ಓದು ಅಲ್ಲ, ಜೀವನಾನ ಯಾವ ರೀತಿ ನಾವು ಹಣನ ಸರಿಯಾಗಿ ಬಳಸ್ಕೊಳ್ತೀವಿ ಅನ್ನೋ ಜ್ಞಾನ ಇರಬೇಕು ಅಷ್ಟೆ. ಸೊ ಹಾಗಾಗಿ ನೀವು ಯಾವುದೇ ಕ್ಷೇತ್ರದಲ್ಲಿರಿ, ಕನಿಷ್ಠ ನಿಮ್ಮ ಮಾಸಿಕ ಹಾಗೂ ವಾರ್ಷಿಕ ಆದಾಯ ಹಾಗೂ ಖರ್ಚಿನ ಬಗ್ಗೆ ಮಾಹಿತಿ ಇರಲೇಬೇಕು. ಈ ರೀತಿ ನಿಮ್ಮ ಆದಾಯ, ಖರ್ಚು, ಉಳಿತಾಯ ಮತ್ತು ಹೂಡಿಕೆಯ ಕುರಿತು ಯೋಚಿಸಿ ನಿರ್ವಹಿಸುವುದೇ ಆರ್ಥಿಕ ಶಿಸ್ತು. ಆದಾಯ ಎಷ್ಟು ಬರ್ತಿದೆ, ಖರ್ಚು ಎಷ್ಟಾಗ್ತಾ ಇದೆ, ಎಷ್ಟು ಉಳಿತಾಯ ಆಗ್ತಿದೆ, ನಾನು ಎಷ್ಟು ಹೂಡಿಕೆ ಮಾಡ್ತಾ ಇದ್ದೀನಿ, ಇದೆಲ್ಲವೂ ಕರೆಕ್ಟಾಗಿ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದೇ ಆರ್ಥಿಕ ಶಿಸ್ತು. ಇದನ್ನು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಆಲ್ರೆಡಿ ಮನಿ ರಿಲೇಟೆಡ್ ಭಾವನಾತ್ಮಕ ಸಂಪತ್ತು ಲೆವೆಲ್ ಒನ್ ಲೆವೆಲ್ ಟು ಮಾಡ್ಕೊಂಡಿರೋರಿಗೆ ಇದು ಪೂರ್ತಿಯಾಗಿ ಅರ್ಥ ಆಗಿದೆ. ನಿಮ್ಮ ಮನಿ ಗ್ರೋ ಆಗ್ತಾ ಇದೆ ಅಲ್ವಾ? ಸೊ ಲೆಕ್ಕ ಬಿಟ್ಟವನು ಲೋಕಾನೇ ಬಿಟ್ಟ ಅನ್ನೋ ಗಾದೆ ಇದೆ. ಲೆಕ್ಕ ಬಿಟ್ಟರೆ ಲೋಕಾನೇ ಬಿಟ್ಟ ಅಂತ. ಯಾಕಂದರೆ ಬಹುತೇಕರು ದಿವಾಳಿಯಾಗಿ ಸಾಲದ ಶೂಲಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿರೋದನ್ನು ನಾವು ನೋಡಿದ್ದೀವಿ. ಇವಕ್ಕೆಲ್ಲ ಮೂಲ ಕಾರಣ ತಮ್ಮ ಹಣಕಾಸನ್ನು ಸರಿಯಾಗಿ ನಿರ್ವಹಿಸದೇ ಇರೋದು. ಓಕೆ, ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಹಣ ಸಂಪಾದನೆ ಮಾಡ್ತೀವಿ, ಹಣನ ಸರಿಯಾಗಿ ಉಳಿತಾಯ ಮಾಡ್ತೀವಿ, ಹಣದ ಲೆಕ್ಕಾಚಾರವನ್ನು ಸರಿಯಾಗಿ ಇಡ್ತೀವಿ, ಹಣವನ್ನು ಬೆಳೆಸ್ತಾ ಹೋಗ್ತೀವಿ, ಹಣವನ್ನು ನಾವು ನಮ್ಮ ಜೀವನದ ಉನ್ನತ ಅಭಿವೃದ್ಧಿಗೆ ಬಳಸ್ಕೊಳ್ತೀವಿ ಅಂತ ಇವತ್ತಿಂದ ನೀವೆಲ್ಲರೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹಾಕ್ಕೊಳ್ಳಿ. ಹಾಗೆ ಯಾರೆಲ್ಲ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿದ್ದೀರಾ, ನಿಮ್ಮ ಹಣಕಾಸಿನ ಡೆವಲಪ್ಮೆಂಟ್ಸ್ ಬಗ್ಗೆ ನಮ್ಮ ಕಮೆಂಟಲ್ಲಿ ತಿಳಿಸಿ. ಬಹಳಷ್ಟು ಜನಕ್ಕೆ ಅದು ಉಪಯೋಗ ಆಗುತ್ತೆ. ನಾನು EMO GYM ಅಥವಾ ಭಾವನೆಗಳಿಗೊಂದು ಶಾಲೆ ಬನ್ನಿ, ನಮ್ಮದೊಂದು ಕೋರ್ಸ್ ಇದೆ, ನಮಗೆ ಯೂಸ್ ಆಗುತ್ತೆ ಅಂತ ಖಂಡಿತ ನಾನು ಯಾರನ್ನೂ ಕರೆಯಲ್ಲ. ನೀವು ನಮ್ಮ ಶಾಲೆನ ಆಯ್ಕೆ ಮಾಡ್ಕೊಂಡು ಬಂದರೆ ನಿಮ್ಮ ಜೀವನಾನೇ ಒಂದಿನ ನಿಮಗೆ thanks guarantee ಹೇಳುತ್ತೆ, ತೌಸಂಡ್ ಪರ್ಸೆಂಟ್ ನಿಮ್ಗೆ ಹೇಳುತ್ತೆ. ಆ ಒಂದು ಸಂಪೂರ್ಣ ಆತ್ಮವಿಶ್ವಾಸ ನನಗೆ ನಮ್ಮ ಕಂಟೆಂಟ್ ಮೇಲೆ, ನಮ್ಮ ಎಜುಕೇಷನ್ ಮೇಲೆ ಇದೆ. ಯಾಕಂದರೆ ಅದನ್ನು ನಾವಿವತ್ತು ಅನುಭವಿಸ್ತಾ ಇದ್ದೀವಿ, ಬಹಳಷ್ಟು ಜನ ಅನುಭವಿಸ್ತಾ ಇದ್ದಾರೆ, ಎಲ್ಲರ ಕೈಲೂ ಸಾಧ್ಯ ಆಗೋ ಅಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನೀವೆಲ್ಲರೂ ಹಣ ಸಂಪಾದನೆ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಜ್ಞಾನವನ್ನು ತಗೋಬೇಕು, ಒಂದು ಡಿಸಿಪ್ಲಿನಾಗಿ ಮಾಡಬೇಕು ಅಂದರೆ ಆಧ್ಯಾತ್ಮದಿಂದ ಆಮೇಲೆ ನೀವು ಹಣವನ್ನು ಸಂಪಾದನೆ ಮಾಡೋದನ್ನು ಕಲಿತಾ ಹೋಗ್ತೀರಾ. ಹಾಗೆ ಹಣ ಸಂಪಾದನೆ, ಹಣದ ಮೂಲಗಳು, ಹಣನ ಹೇಗೆ ನಾವು ಕಾಪಾಡ್ಕೋಬೇಕು, ಯಾಕೆ ಹಣ ಬರ್ತಾ ಇಲ್ಲ ನಮ್ಮ ಹತ್ರ, ಏನಕ್ಕೆ ಹಣ ನಮ್ಮ ಹತ್ರ ಸ್ಟಕ್ ಆಗಿದೆ, ಎಲ್ಲ ಇಂಡಿಸಿಪ್ಲಿನಾಗಿ ಎಲ್ಲೆಲ್ಲಿ ನಾವಿದ್ದೀವಿ ನಮಗೆ ಗೊತ್ತಿಲ್ಲದೆ ಎಲ್ಲವನ್ನು ನೀವು ತಿಳ್ಕೊಳ್ತಾ ಹೋಗ್ತೀರಾ. ಸೊ ಈ ಒಂದು ಚಾಪ್ಟ್ ಅಂದರೆ ಈ ಚಾಪ್ಟ್ರಲ್ಲಿ ಇಷ್ಟು ನಾನು ಏನಕ್ಕೆ ಹೇಳಿದೆ ಅಂದರೆ ಹಣದ ಇಂಪಾರ್ಟೆನ್ಸ್ ಬಗ್ಗೆ ನಾನು ಇವಾಗ ಮಾತಾಡಿದ್ದೀನಿ. ನಾಳೆ ಈ ಹಣವನ್ನು ಎಲ್ಲೆಲ್ಲಿಂದ ನಾವು ಬೆಳೆಸ್ಬೋದು, ಹೇಗೆಲ್ಲ ಇದನ್ನು ಉಳಿಸ್ಬೋದು ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.